ಅಪ್ಪನ ಮನೆ ಹೆಸರುಳಿಸ್ಕೋಕ್ ಸಲುವಾಗೆ ನಾನು ಹೋಯ್ತಾ ಇದ್ದೆ ಏನ್ರಿ, ನನ್ನ ತವ್ರ ಮನೆಗೆ ಹೋಯ್ತಾ ಇದ್ದೆ, ಏಳ್ತಾರೆ ಸರ್ಪ ಅಡ್ಡ ಬತ್ತು, ನನಗೆ ಯಾಕೋ ಅಪ್ಸಕ್ನ ಆಗೋಯ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ ಕಣ್ರಿ ಅಂತ ಗಂಡನ ಜೊತೆಲಿ ಹೇಳ್ತಾಳೆ ಅವಳು.
ಹ್ಞೂ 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 ಹ್ಞೂ
ಎತ್ತಮ್ಮಿದ್ದಾರೆ ನತ್ಕೆಣ್ಣೆ ಒತ್ತೋಳು, ಮಡಗಿದ್ದ ಸೀರೆ ಉಡ್ಸೋಳು ಲಣ್ಣಯ್ಯ, ಮತ್ತಷ್ಟು ದೂರ ಕಳಗೋಳು.
ಹ್ಞೂ
ಮಾಂಗಲ್ಯ ತಂತ್ರ ಧಾರಾವಾಹಿಲಿ ಅವರು ಮಕ್ಕಳು ಇರುವುದಿಲ್ಲ, ಅವ್ರ ಗಂಡ ಹೆಂಡ್ತಿ ಫ್ಯಾಮಿಲಿಗೆ ಮಕ್ಕಳು ಇರೋದಿಲ್ಲ. ಒಂದು ದೇವತೆಯ ಮಕ್ಕಳ ಫಲ ಕೇಳೋಕೆ ಬರ್ತಾರೆ ಅಲ್ಲಿ.
ಹ್ಞೂ
ಆ ಮಕ್ಕಳ ಫಲ ಕೇಳುವಾಗ ಧಾರಾವಾಹಿಲಿ ನಾವು ಆ ಸೀನಲ್ಲಿ ನಿಂಬೆಯ ವನದ ಮೇಗಲ ಚಂದ್ರಮ್ಮನ ಚೆಂಡಾಡುವ ಕೊಂಗಾರು ಕೋಟ ಕುದುರೆಯ ನೆರಿಕೊಂಡು ಏಳೂರು ಜಗೇರಿ ಬಾಳು ಸೌಳೆ ನಿಂಬೆಯ ಚೆಲ್ಲಿದರು ಮಲ್ಲಿಗೆಯ ಬಾಣಾಸುರೇರಿ ಮೇಲೆ ಅಂದಾದ ಚಂದಾದ ಮೈಕರ್ ಬೆಟ್ಟ ತೊಣಗೆ ಚೆಲ್ಲಿದರು ಮಲ್ಲಿಗೆಯ.
ಮಾಡಿದ್ರಾ ನೀವು? ಪಿಕ್ಚರ್ಗೆ ಹೋಗಬೇಕು ಅಂತ ಹೇಗೆ ಅದು ಹೆಂಗೆ ಕಾಂಟ್ಯಾಕ್ಟ್ ಆಯಿತು ನಿಮಗೆ?
ನಮಗೆ ಪಿಕ್ಚರ್ಗೆ ಹೋಗ್ಬೇಕು ಅಂತಂದರೆ ಈಗ ಫಿಲಮ್ಗೆ ಹೋಗ್ಬೇಕು, ಇಂಥ ಕಡೆಗೆ ಹೋಗ್ಬೇಕು. ಆಗ ಅಂಕಳ್ಳಿ ಶಿವಣ್ಣ ಅವರು ಆನೆಬಲ ಫಿಲಮ್ಗೆ ಕರೆಸಿದ್ರು.
ಹ್ಞೂ
ಸವಿತಾ ಅವರು ತಳಗೋದಿ ಚಿಕ್ಕುನೇನ ಮಗಳು ಸವಿತಾ ಅಂದ್ಬಿಟ್ಟು ಅವರು ಮೇಲ್ಕೋಟೆಗೆ ಇದು ಮರಸೂರು ಬೆಟ್ಟಕ್ಕೆ ಬೆಳ್ಳಿ ಫಿಲಮ್ಗೆ ಅವ್ರು ಕರೆಸಿದ್ರು.
ಹ್ಞೂ ಹ್ಞೂ ಶಿವರಾಜ್ ಕುಮಾರ್, ನಮ್ಮ ಶಿವರಾಜ್ ಕುಮಾರ್, ಡಾಕ್ಟರ್ ಶಿವರಾಜ್ ಕುಮಾರ್ ಫಿಲಮ್ ಬೆಳ್ಳಿ ಫಿಲಮ್ ನೀವೆಲ್ಲ ನೋಡೇ ಇರ್ತೀರಾ.
ಶಿವರಾಜ್ ಕುಮಾರ್
ಅದರಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಈ ನೃತ್ಯ ಮಾಡಿದ್ರಿ.
ಅದೇ ಕರೆಸಿದ್ರು ಮರಸೂರು ಬೆಟ್ಟದಲ್ಲಿ ಶೂಟಿಂಗ್.
ಹ್ಞೂ ಹಾಂ
ಅದು ಮರೆಯ ಮಾದೆ ಎದ್ದು ಬರೆಯ ರೆಕಾರ್ಡಲ್ಲಿ. ಆಮ್ಯಾಕೆ ಆನೆಬಲ ಫಿಲಮಲ್ಲಿ ಮುದ್ದೆ ಮುದ್ದೆ ರಾಗಿ ಮುದ್ದೆ ಅದು ಆ ಸಾಂಗಲ್ಲಿ ಅವಿ.
ಹ್ಞೂ ಹಾಂ ಆ ಸಾಂಗಲ್ಲಿ ಇದೆ. ಹ್ಞೂ
ಮಾಂಗಲ್ಯ ತಂತ್ರ ಧಾರಾವಾಹಿ, ಅದರಲ್ಲಿ ಮಾಂಗಲ್ಯ ತಂತ್ರ ಧಾರಾವಾಹಿಲಿ ಅವರು ಮಕ್ಕಳು ಇರುವುದಿಲ್ಲ, ಒಂದು ದೇವತೆಯ ಮಕ್ಕಳ ಫಲ ಕೇಳೋಕೆ ಬರ್ತಾರೆ ಅಲ್ಲಿ.
ಮಾಂಗಲ್ಯಂ ತಂತು ನಾನೇನಾ ಧಾರಾವಾಹಿ. ಹ್ಞೂ
ಆ ಮಕ್ಕಳ ಫಲ ಕೇಳುವಾಗ ಧಾರಾವಾಹಿಲಿ ನಾವು ಆ ಸೀನಲ್ಲಿ ಮಾಡಿದ್ವಿ.
ಮಾಡಿದ್ರಾ ನೀವು? ಏನು ಪಾತ್ರ ಮಾಡಿದ್ರಿ?
ನಾವು ಕೀಲ್ಕುದುರೆನೇ, ಕೀಲ್ಕುದುರೆ ಪೂಜೆ ಗೊಂಬೆಗಳು ವೀರಗಾಸಿ.
ಕೀಲ್ ಕುದುರೆನೆ. ಹ್ಞೂ ಹ್ಞೂ
ಆಗ ಆ ತಾಯಿ ಪೂಜೆ ಹೊತ್ಕೊಂಡಿದ್ರು. ಆ ತಾಯಿ ಮೈ ಮೇಲೆ ನಿಮ್ಮ ಮಕ್ಕಳ ಫಲ ಸಿಗ್ತದೆ ಹೋಗಿ ಹೋಗಿ ಹೇಳ್ತಾರೆ.
ಅಂತ ಹೇಳೋದಂತ.
ಧಾರಾವಾಹಿ ಮಾಡಿದ್ದೀನಿ ಮಾಡೋದೆಲ್ಲನೂ.
ಹ್ಞೂ
ಅದು ಸೋಬನ್ ಪದ ಹೇಳ್ಕೊಂಡು ಮಳವಳ್ಳಿ ಸಿಡಿ ಹಬ್ಬದ್ದು ಬರ್ತದೆ.
ಹ್ಞೂ ಹೇಳಿ ಸರ್, ಈಗ ಹೆಂಗೆ ಅದನ್ನು ಹೇಳ್ತೀರಾ ಸೋಬಾನೆ ಪದನ? ಗೊತ್ತು.
ಎನ್ನೀರೇ ಸೋಬಾನ ಎನ್ನೀರೇ ಮಂಗಳೂವದೀನ ಮಂಡೇಕೆ ನೀರುದು ಗಂಡನೊಂದಿಗೆ ಗಿಣ ಮಾತು ಸೋ ಎನ್ನೀರೇ ಸೋಬಾನ ಎನ್ನೀರೇ ಗಂಡನೊಂದಿಗೆ ನೊಂದಿಗೆ ಗಿಣಮಾತನಾಡಿಕೊಂಡು ಒಯ್ತಿ ನಂದಾಳು ತವರಿಗೆ, ಸೋ ಎನ್ನೀರೇ ಸೋಬಾನ ಎನ್ನೀರೇ, ಕಾರ ಬರಲಿ ಕರಿಯೋ ನಿಮ್ಮಣ್ಣ ಬರಲಿ ದಿವಳುಗೆ ಬರಲಿ ಲೀಲ ಬರಲಿ, ಸೋ ಎನ್ನೀರೇ ಸೋಬಾನ ಎನ್ನೀರೇ. ಯಾಕೆ ಕೇಳಿದ್ರು ಈಗ ಒಂದು ತಿಂಗಳು ರಾಜ ಕೇಳ್ದಲ್ಲ, ಒಂದು ತಿಂಗಳು ಈಗ ಹೋಗಿ ಹಿಂಗೆ ಬಂದ್ಬಿಟ್ಟಲ್ಲ ಅಂತ ಕೇಳ್ತಾಳೆ.
ಹ್ಞೂ ಹ್ಞೂ ಆಗ ಹ್ಞೂ
ಅವಳೇನು ಮಾಡ್ತಾಳೆ, ಅಪ್ಪನ ಮನೆ ಹೆಸ್ರುಳ್ಸ್ಕೋಕ್ ಸಲುವಾಗೆ ನಾನು ಹೋಯ್ತಾ ಇದ್ದೆ ಏನ್ರಿ, ನನ್ನ ತವ್ರ ಮನೆಗೆ ಹೋಯ್ತಾ ಇದ್ದೆ, ಏಳ್ತಾಳೆ ಸರ್ಪ ಅಡ್ಡ ಬತ್ತು, ನನಗೆ ಯಾಕೋ ಅಪ್ಸಕ್ನ ಆಗೋಯ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ ಕಣ್ರಿ ಅಂತ ಗಂಡನ ಜೊತೆಲಿ ಹೇಳ್ತಾಳೆ ಅವಳು.
ಹ್ಞೂ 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 ಹ್ಞೂ
ಇವಳೇನು ಮಾಡ್ತಾಳೆ, ಅಣ್ಣ ಹೆಂಡ್ತಿ ನನ್ನ ಎತ್ತಮ್ಮನೆಲ್ಲ ಎತ್ತಮ್ಮಿದ್ದಾರೆ ನತ್ಕೆಣ್ಣೆ ಒತ್ತೋಳು, ಮಡಗಿದ್ದ ಸೀರೆ ಉಡ್ಸೋಳು ಅಣ್ಣಯ್ಯ, ಮತ್ತಷ್ಟು ದೂರ ಕಳಗೋಳು, ಮತ್ತಷ್ಟು ದೂರ ಕಳಗೋಳು ಅಣ್ಣಯ್ಯ, ತಾಯಿ ಸತ್ತ ಮೇಲೆ ತವರೇಕೆ.
ಹ್ಞೂ ಹ್ಞೂ ತಾಯಿ ಸತ್ತೋದ್ಮೇಲೆ ತವರೇಕೆ.
ಈಗ ಅಣ್ಣ ಹೆಂಡ್ತಿ ಏನು ಮಾಡಿದ್ಲು, ನಾನು ಅಂದ್ಬಿಟ್ಟಿದ್ಲೆ ನನ್ನ ಅತ್ತಂಗೆ ನಾನು ಯಾಕೆ ಬಾಣ್ಸಾನೆ, ನೀವು ಹೊರಟೋಗು ಅಂತ ಹೇಳ್ತಾಳೆ.
ಹ್ಞೂ ಅದೇ ಅದಕ್ಕೆ ಹೊರಟೋಗು ಅಂತ ಹೇಳೋದು.
ಅವಳು ಏನು ಹೇಳ್ತಾಳೆ, ಆಗ ಎತ್ತಮ್ಮಿದ್ದರೆ ನೆತ್ಕೆಣ್ಣೆ ಒತ್ತೋಳು, ಮಡಗಿದ್ದ ಸೀರೆ ಉಡ್ಸೋಳು ಅಣ್ಣಯ್ಯ, ಮತ್ತಷ್ಟು ದೂರ ಕಳಗೋಳು, ತಾಯಿ ಸತ್ತ ಮೇಲೆ ತವರೇಕೆ.
ಒಂದು ಜನಪದ ಗೀತೆ ಒಳಗಡೆ ಎಷ್ಟೆಲ್ಲ ನೋವು ಒಂದು ಸಂಸಾರದ ಅಡಗಿದೆ.
ಹಾಂ, ನೋವು ಅಂತಂದರೆ ಆಗ ಅವಳೇನು ಮಾಡ್ತಾಳೆ, ಗಂಡನಿಗೆ ಹೇಳ್ಕೊಕ್ಕಾಗೋದಿಲ್ಲ.
ಹ್ಞೂ
ಅವಳು ಒಂದು ತಿಂಗಳು ನೀನು ಕೇಳುವಾಗಲೇ ಒಂದು ತಿಂಗಳು ರಜೆ ಕೇಳೋಕೆ ಹೋದೆ, ಕೇಳೋಕ್ಕಾಗಲಿಲ್ಲ.
ಹ್ಞೂ ಅಲ್ಲೇ ಬಂದ್ಬಿಟ್ಟಲ್ಲ.
ಅವಳು ಏನು ಮಾಡಿದ್ಲು, ಮನೆಗೆ ಹೋದ ತಕ್ಷಣವೇ ಅಣ್ಣ ಹೆಂಡ್ತಿ ಮಾತಾಡ್ತಿಲ್ಲ.
ಹ್ಞೂ
ಆಗೇನು ಹೇಳ್ತಾಳೆ, ಅಪ್ಪ ತವ್ರ ಮನೆ ಮುಚ್ಕೋ ಮಾನ ಮುಚ್ಕೋಕೆ ಸಲುವಾಗೆ. ಆಗ ಈಗ ನಾನು ನಡೆದೆರಡು ಹೋಗುತ್ತಿದ್ದಾಗ ಏಳು ತಲೆಯಾದ ಸರ್ಪವು ಅಡ್ಡ ಬತ್ತು, ಅದಕ್ಕೆ ನಾನು ತವ್ರಿಗೆ ಹೋಗಲಿಲ್ಲ ಅಂತ ಇವು ಮುಚ್ಚಾಕಬಿಡ್ತಾರೆ.
ಬಿಟ್ಕೊಡ್ಬಾರ್ದು ಅಂತ ಅಡ್ಡ ಬಂತು ಹೇಳ್ಬಿಡ್ತಾಳೆ. ಹೌದು,
ಅಲ್ಲಿ ಇನ್ನು ನನಗೆ ನಮ್ಮ ಅಣ್ಣ ನಮ್ಮ ಅಣ್ಣ ಹೆಂಡ್ತಿ ಕರೀಲಿಲ್ಲ ಅಂದ್ರೆ ಬಿಟ್ಟಾರೆ, ಬೈತಾರೆ.
ಬಿಡ್ತಾರಾ? ಹೌದು, ಹೇಳ್ತಾರೆ.
ಅದಕ್ಕೆ ಈ ಥರ ಹೇಳ್ತಾರೆ.
ಯಾವುದೇ ಒಂದು ಹೆಣ್ಣು ಇವತ್ತಿಗೂ ಕೂಡ ಅವ್ರ ಮನೇನ ಬಿಟ್ಕೊಟ್ಟು ಮಾತಾಡೋದೇ ಇಲ್ಲ, ತುಂಬ ಕಮ್ಮಿ. ಅದಕ್ಕೆ ನಾವು ನೀವೆಲ್ಲ ನೋಡ್ತಾರೆ.
ಆದರೆ ಈಗ ನೀವು ಹೇಳ್ತಾ ಇದ್ದೀರಿ, ಈಗ
ಆದರೆ ಆಗ ಜನಪದ ಗೀತೆಯಲ್ಲಿ ಯಾವ ರೀತಿ ಹೊಂದಾಣಿಕೆ ಮಾಡಿ ಈ ಥರ ಬರಿತಾಯಿದ್ರು, ಬಾಂಧವ್ಯ ಸಂಬಂಧಗಳಿಗೆ ಎಷ್ಟು ಬೆಲೆ ಇತ್ತು ಅನ್ನೋದಕ್ಕೆ ಈ ಜನಪದ ಕಲೆ ಒಂದು ನಿಜ ಸಾಕ್ಷಿ ಅಂತ ಅನ್ಬೋದು. ಅದ್ರ ಜೊತೆಗೆ ನೋಡಿ, ಅದನ್ನು ಹಾಕೊಳ್ಳೋದ್ರ ಜೊತೆಗೆ ಈ ಗೆಜ್ಜೆಗಳೆಲ್ಲನೂ ಕಾಲಕ್ಕೆ ಕಟ್ಕೊಂಡು ಅವರು ನೃತ್ಯ ಮಾಡೋದು, ಡ್ಯಾನ್ಸ್ ಮಾಡಿದ್ರು. ಈ ಥರ ಇದೆಲ್ಲ ಕಟ್ಕೊಂಡು, ಇದು ಎಷ್ಟು ತೂಕ ಇದೆ ಗೊತ್ತಾ ಇದು? ಅಯ್ಯಪ್ಪ ಸರ್, ನಿಜವಾಗ್ಲೂ ಈ ಮುಟ್ಟಕ್ಕೆ ನಾವೇನೋ ಪುಣ್ಯ ಮಾಡಿರಬೇಕು, ಇದೆಲ್ಲ ನಮಗೆ ತೋರಿಸ್ತಾ ಇದ್ದೀರಾ ಸರ್. ಏನು ಓದಿದ್ದೀರಾ ನೀವು? ಇಷ್ಟೆಲ್ಲ ಕಲೆಗಳನ್ನ ನಾನು ನೋಡ್ಕೊ ಬಂದೆ.
ನಮಗೆ ವಿದ್ಯೆ ಇಲ್ಲ ಮೇಡಮ್, ಹೆಚ್ಚಿಗೆ ವಿದ್ಯೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಇದೊಂದು ಕಲೆ ಕಲೀಲಾಗಿ, ಕೋಲಾಟ ಕಲೀಲಾಗಿ, ಫಸ್ಟು ಕೋಲಾಟ ಕಲ್ತ ಮೇಲೆ ಇವೆಲ್ಲ ಪದಗಳೆಲ್ಲ ಒಂದು ಗುರುಸೇ ಮಿಂದ ಹೆಂಗು ಬಂದೆ ಬೆಡುತ್ರವ್ವ, ಬಂಗಾರು ಕೊಟ್ಟ ಕುದುರೆಯು ನಿಂಬಿಯ, ನಿಂಬೆಯ ವನದ ಮೇಗಲ ಚಂದ್ರಮ್ಮನ ಚೆಂಡಾಡುವ.
ಇದು ಜಯಣ್ಣ ಅವ್ರ ಕಲೆಗೆ ಮೆಚ್ಚಿ ಪ್ರಶಸ್ತಿಗಳು ಸಿಕ್ಕಿರೋಂಥವು. ನೀವು ನೋಡ್ಬೋದು, ಉಮಾಶ್ರೀ ಜೊತೆ ಇದ್ದಾರೆ, ಅಲ್ಲಿ ಮೇಲೆ ತೋರಿಸ್ತಾ ಇದ್ದೀರಾ ನೀವು. ಕಸ್ತೂರಿ ಸಿರಿಗನ್ನಡ ವೇದಿಕೆಯವರು ಕೊಟ್ಟಿರೋದು ಮಂಡ್ಯ, ಕರ್ನಾಟಕ ಸಂಘ ಮಂಡ್ಯ, ಸಿ ನಾಗರಾಜು, ಗುಣಸಾಗರಿ ನಾಗರಾಜು ಜನಪದ kalavida ಅಲ್ಲಿಂದ ಸಿಕ್ಕಿರೋಂಥದ್ದು. ದಿವ್ಯಜ್ಯೋತಿ ಕಲಾ ಮತ್ತು ಸಾಹಿತ್ಯ ವೇದಿಕೆ ಅವರು ಕೊಟ್ಟಿರೋಂಥ ಪ್ರಶಸ್ತಿ.
ರಾಷ್ಟ್ರ
ಎಷ್ಟೊಂದಿದ್ದಾವೆ, ಇನ್ನೂ ಒಳಗಡೆ ತುಂಬ ಇದ್ದಾವೆ.
ಇದೆ.
ಅವ್ರ ಮನೆ ಬಿಚ್ಚಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಹೊರಗಡೆ ಸ್ವಲ್ಪ ತಂದುಕೊಟ್ರು.
ಇದು ಫಸ್ಟ್ ಸ್ಟಾರ್ಟಿಂಗ್ madduru
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಲ್ಲಿ ಫಸ್ಟ್ ಪ್ರಪ್ರಥಮ ಬಾರಿಗೆ ಜಯಣ್ಣ ಅವರು ಸಿಕ್ಕಿರೋಂಥ ಪ್ರಶಸ್ತಿ ಇದು. ಒಂದು ಎರಡು ಅಂತಲ್ಲ, ಅವರು ಮನೆ ಏನೋ ಕ್ಲೀನ್ ಮಾಡ್ತಿದ್ದಾರಂತೆ, ಮನೆ ಏನೋ ರಿಪೇರಿ ಕೆಲಸ ಮಾಡ್ತಿದ್ದೀವಿ ಅಂತಂದ್ಬಿಟ್ಟು ತುಂಬ ಪ್ರಶಸ್ತಿಗಳಿದ್ದಾವೆ. ಸ್ವಲ್ಪ ಮಟ್ಟಿಗೆ ಅಲ್ಲಿ ತೆಗೆದಿಟ್ಟಿದ್ದಾರೆ, ಹಂಗಾಗಿ ನಾವು ಎಲ್ಲ ಪ್ರಶಸ್ತಿಗಳನ್ನ ನಿಮಗೆ ತೋರ್ಸೋಕ್ಕಾಗ್ತಿಲ್ಲ. ಸರ್, ನಿಮಗೆ ಈ ಪ್ರಶಸ್ತಿಗಳು, ನಿಮ್ಮ ಪ್ರಶಂಸೆ ಸಿಗಲಿ, ಗೌರವ ಸಿಗಲಿ. ಜಾನಪದ ಕಲೆ ಪೂಜಾ ಕುಣಿತ ಆಗಿರ್ಬೋದು, maragalu ಕೀಲುಕುದುರೆ ಆಗಿರ್ಬೋದು, ತುಂಬ ನೀವು ಕಲ್ತಿದ್ದೀರಾ, ತುಂಬ ತಿಳ್ಕೊಂಡಿದ್ದೀರಾ.
ಕೀರ್ತಿ.
ಇದು ಇನ್ನೂ ಮುಂದೆ ಜನರಿಗೆ ಗೊತ್ತಾಗಲಿ ಅಂತ ನಾನು ಈ ಸಮಯದಲ್ಲಿ ಹಾರೈಸ್ತಾ, ನಿಮ್ಗೆ ಹೆಚ್ಚಿನ ಗೌರವ ಸಿಗಲಿ ಸರ್. ಇಷ್ಟೊತ್ತು ನೀವು ನಮ್ಮ ಸಮಯನ ನಮಗೋಸ್ಕರ ಕೊಟ್ಟಿದ್ದೀರಾ, ಹೆಚ್ಚಿನ ವಿಷಯಗಳನ್ನ ತಿಳ್ಕೊಟ್ಟಿದ್ದೀರಾ. ಧನ್ಯವಾದಗಳು ಸರ್ ನಿಮಗೆ.
ಧನ್ಯವಾದ ಮೇಡಮರೇ. ನಾನು ಸುಮಾರು ಜನಕ್ಕೆ, ನಾನು ಒಂದು 10-15 ಜನಕ್ಕೆ ಕಲಿಸಿದ್ದೀನಿ, ಮುಂದುವರ್ಸ್ಕೊಳ್ಳಿ ಅಂತ ಅವರಿಗೆ ಮುಂದುವರ್ಸ್ಕೊಂಡೋಗಿ.
ಮುಂದುವರ್ಸ್ಕೊಂಡು ಹೋಗಿ ಸರ್. ಕರ್ನಾಟಕ ಅಂದ್ರೇ ಸಾಂಸ್ಕೃತಿಕ ಕ್ರೀಡೆಗೆ, ಸಾಂಸ್ಕೃತಿಕ ಕಲೆಗೆ, ಸಾಂಸ್ಕೃತಿಕ ಜಾನಪದ ಕಲೆಗೆ ಯಾವುದಕ್ಕೂ ಕೂಡ ಕೊರತೆ ಇಲ್ಲ. ಒಂದೊಂದು ಜಿಲ್ಲೆಯಾಗ ಹೋದ್ರೂ ನಾವು ಅಲ್ಲಿ ಅಗಾಧವಾದ ಪ್ರಮಾಣದಲ್ಲಿ ನಮಗೆ ಜ್ಞಾನ ಸಿಗ್ತಾ ಹೋಗುತ್ತೆ. ಅದು ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೌದು. ಹಾಗೆ ನಮ್ಮ ಮಂಡ್ಯ ಜಿಲ್ಲೆನೂ ಕೂಡ ನಮ್ಮ ಜಯಣ್ಣ ಅವರು ಅವರ ಕಲೆಗೆ ಎಲ್ಲರೂ ಕೂಡ ಗೌರವ ಕೊಡಲೇಬೇಕು. ಅದು ಬೆರಳೆಣಿಕೆಯಷ್ಟು ಜನ ಇಂಥವ್ರು ಸಿಗ್ತಾರೆ. ಆ ಥರದ್ದೊಂದು ಸಣ್ಣ ತುಣುಕನ್ನ ನಾನಿಲ್ಲಿ ನಿಮಗೆ ತೋರಿಸಿದ್ದೀನಿ.
ನಾವು ನಾಟಕದಲ್ಲೂ
ಮತ್ತು
ಒಂದು 60-70 ನಾಟಕ ಆಡಿದ್ದೀನಿ.
ನಾಟಕದಲ್ಲೂ ಒಂದು 60-70 ನಾಟಕಗಳನ್ನು ಆಡಿದ್ದಾರೆ.
ಲೇಡೀಸ್ ಪಾತ್ರನೂ ಮಾಡಿದ್ದೀನಿ,
ಎಲ್ಲ ಪಾತ್ರನೂ ಮಾಡಿದ್ದೀರ ನೀವು, ವಿಕ್ರಮ ಪಾತ್ರನ ಮಾಡಿದ್ದಾರೆ.
ಪಾರ್ವತಿ ಪಾತ್ರ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ kathahandhara YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಈ ಎಲ್ರಿಗೂ ಕೂಡ ಧನ್ಯವಾದಗಳು.